ಆ ಎರಡು ಮಹಾಯುದ್ಧಗಳು ಆಗಿರ್ತಕ್ಕಂತಹದ್ದು ಸೃಷ್ಟಿ ವಿಕಾಸದ ಪ್ರಕ್ರಿಯೆಯಲ್ಲಿ ಬಂದಂತ ಯಾವುದೇ ಪ್ರಾಣಿಗಳಿಂದ ಆಗಿಲ್ಲ. ಅದು so called fruit of evolution is human being, ಅವನಿಂದಲೇ ಆಗಿರ್ತಕ್ಕಂತಹದ್ದು. ಅಂತಹ ವ್ಯಕ್ತಿಗೆ ಸರಿಯಾದ ರೀತಿಯ ಸಂಸ್ಕಾರ ಸಿಗದಲೇ ಹೋದದ್ದಾದರೆ ಇನ್ನೂ ಅದೆಷ್ಟೋ ಯುದ್ಧಗಳು ಘಟಿಸಿ ಹೋಗ್ತವೆ. ಅದು ಆಗಬಾರ್ದು ಅಂದ್ರೆ ಏನ್ ಮಾಡಬೇಕು? ವಿಜ್ಞಾನ ಅದಕ್ಕೆ ಸಹಕಾರ ಕೊಡುತ್ತಾ ಅಂತಂದ್ರೆ ಹೌದು, ಯುದ್ಧಗಳಾಗಲಿಕ್ಕೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಸಹಕಾರ ತುಂಬಾ ಸಿಗುತ್ತೆ. ಆದರೆ ಮನುಷ್ಯನ ಅಂತರಂಗವನ್ನು ಬೆಳಗಲಿಕ್ಕೆ ಅದನ್ನೇ ಆಲ್ಬರ್ಟ್ ಐನ್ಸ್ಟೈನ್ ಹೇಳಿದ ಮಾತು, our science can denature the plutonium but it cannot change the wickedness of human heart ಅಂತ. ಹೌದಲ್ವಾ? ಮನುಷ್ಯನ ವಿಕೃತಿಯನ್ನು ಬದಲಾಯಿಸಲಿಕ್ಕೆ E is equal to mc square ಸೂತ್ರಕ್ಕೂ ಆಗೋದಿಲ್ಲ, ನಿಮ್ಮ ಯಾವ ಈಕ್ವೇಶನ್ಸ್ಗೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಒಂದು ಸೂತ್ರವನ್ನು ಕೊಟ್ಟರು, problems are several in the universe too, but solution is only one. ಯಾವುದದು? ಆಧುನಿಕ ಜಗತ್ತಿನಲ್ಲಿ ಮನುಷ್ಯನ ಬದುಕನ್ನು ಬದಲಾಯಿಸೋದಲ್ಲ, ಒಂದು ಸೂತ್ರವನ್ನು ತೆಗೆದುಕೊಂಡ್ರೆ ಎಲ್ಲದಕ್ಕೂ ಕೂಡ ಪರಿಹಾರ ಇಲ್ಲ. ಆದರೆ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಹೇಳ್ತಾರೆ, ವಿವೇಕಾನಂದ ಹೇಳ್ತಾರೆ, problems are several but solution is only one. It is to make each and every person to understand his divinity. Where is that divinity? Divinity is well within. ಅದಕ್ಕೆ ಅದೇ ಐನ್ಸ್ಟೈನ್ ಇನ್ನೊಂದು ಮಾತನ್ನ ಹೇಳಿದ, man has succeeded in splitting an atom. ಹೌದಲ್ವಾ? ತಪ್ಪ ಅದು? ತಪ್ಪಿಲ್ಲ. ಅಣುವನ್ನ ಭೇದಿಸಿದ್ದೆ ಆದ್ರೆ ಅಪಾರವಾಗಿರ್ತಕ್ಕಂಥ ಶಕ್ತಿ ಬಿಡುಗಡೆ ಆಗುತ್ತೆ. ಆ ಬಿಡುಗಡೆ ಆದ ಶಕ್ತಿಯನ್ನ ಶಬ್ದಕ್ಕೂ ಉಪಯೋಗಿಸಬಹುದು, ಬೆಳಕಿಗೂ ಉಪಯೋಗಿಸಬಹುದು, ಯಾವುದಕ್ಕೆ ಬೇಕಾದ್ರೂ ಉಪಯೋಗಿಸ್ಲಿಕ್ಕೆ ಸಾಧ್ಯ ಇದೆ. ಆದ್ರೆ ಉಪಯೋಗಿಸುವ ಕಲೆ, ಜ್ಞಾನ ಇಲ್ಲ ಅಂತಂದ್ರೆ ಏನಾಗಬಹುದು? ಹಿರೋಶಿಮಾ ನಾಗಸಾಕಿ ಮೇಲೆ ಹಾಕಿದ ಬಾಂಬು ಕೂಡ ಆಗ್ಬಹುದು. ಅದಕ್ಕೆ ಅವ ಹೇಳ್ತಾನೆ, ಆಲ್ಬರ್ಟ್ ಐನ್ಸ್ಟೈನ್ ಹೇಳಿತ್ತು, man has succeeded in splitting an atom before acquiring the wisdom of uniting human hearts ಅಂತ. ನಮ್ಮ ಒಳಗಡೆ ಸ್ಪ್ಲಿಟ್ ಪರ್ಸನಾಲಿಟೀಸ್ ಆಗಿದ್ದಾವೆ. ಬೇರೆಯವರಿಂದ ದೂರ ಆಗೋದು ಬೇರೆ, ನಮ್ಮಿಂದಲೇ ನಾವು ದೂರ ಆಗಿ ಹೋಗಿದ್ದೇವೆ. ಹೊರಗಡೆ ಸಮಾಜ ಬೇರೆ ಬೇರೆ ಆಗೋದು ಬೇರೆ, ಫ್ರಾಗ್ಮೆಂಟೇಷನ್ ಆಗೋದು ಬೇರೆ. ಆದರೆ ನಮ್ಮ ಒಳಗಡೆ ನಮ್ಮ ವ್ಯಕ್ತಿತ್ವಗಳು ಎಷ್ಟು ಚೂರಾಗಿದ್ದಾವೆ ಅಂತಂದ್ರೆ, ಒಳಗೆ ಹರಿದು ಹೋಗಿರ್ತಕ್ಕಂಥ ಚಿಂದಿಯಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ಕೂಡಿಸದ ಹೊರತು ಹೊರಗಿನ ಸಮಾಜ ಕೂಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹದ್ದೆಲ್ಲ ಆಗ್ಲಿಕ್ಕೆ ತಾವು ಕೊಟ್ಟಿರ್ತಕ್ಕಂಥ ಸ್ವರ, ಸಾಹಿತ್ಯ, ಸಂಸ್ಕೃತಿಯ ಒಂದು ಸಂಗಮ. ಯಾರೋ ಒಬ್ಬ ವ್ಯಕ್ತಿ ಹೇಳಿದ ಮಾತು ನನಗೆ ಇನ್ನೂ ನೆನಪುಂಟು. ದೇಶದಲ್ಲಿ ಯಾಕೆ ಸಮಸ್ಯೆಗಳಾಗ್ತವೆ, ವ್ಯಕ್ತಿಯ ಬದುಕಿನಲ್ಲಿ ಯಾಕೆ ಸಮಸ್ಯೆ ಆಗ್ತವೆ ಅಂತಂದ್ರೆ, ತಲೆತಲಾಂತರದಿಂದ ಶತಮಾನಗಳಿಂದ ಟೈಮ್ ಟೆಸ್ಟೆಡ್ ಕಲ್ಚರ್ ಅಂತ ಪ್ರತಿಯೊಂದು ದೇಶಕ್ಕೂ ಕೂಡ ಇರ್ತದೆ. ಆ ದೇಶದಲ್ಲಿ ವಾಸ ಮಾಡ್ತಕ್ಕಂಥವ್ರು, ಉದಾಹರಣೆಗೆ ಒಳ್ಳೆಯ ಆರೋಗ್ಯಕರವಾಗಿರ್ತಕ್ಕಂಥ ಊಟ ಯಾವುದು ಅಂತಂದ್ರೆ ಏನ್ ಹೇಳ್ತಾರೆ, ನೀವು ಚಿಕ್ಕಂದಿನಿಂದ ಬೆಳೆದು ಬಂದ ಸಂದರ್ಭದಲ್ಲಿ 25-30 ವರ್ಷಗಳ ಕಾಲ ಯಾವ ಊಟವನ್ನ, ಪ್ರಸಾದವನ್ನ, ಅನ್ನವನ್ನ ತಿಂದು ಬೆಳೆದಿದ್ರೋ ಅದೇ ಊಟವನ್ನು ನೀವು ಹಾಗೇ ಕಂಟಿನ್ಯೂ ಮಾಡಿದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ. ಅಂದ್ರೆ ಪ್ರತಿಯೊಂದು ದೇಶಕ್ಕೂ ಕೂಡ ಒಂದು ವ್ಯವಸ್ಥೆ ಇದೆ, ಒಂದು ಕಲ್ಚರ್ ಇದೆ. ಆ ಕಲ್ಚರನ್ನ ನಾವು ಮರ್ತದ್ದೇ ಆದ್ರೆ ಏನಾಗುತ್ತೆ?
So if you lose that culture, we are going to lose our personality and we are going to lose our identity. ಸಂಸ್ಕೃತಿ ಏನು ಕೊಡುತ್ತೆ? ಇದು ಕೊಡುತ್ತೆ. So I have my own personality, I have my own identity. ಯಾಕೆ ಅಂತ ಕೇಳಿದ ವ್ಯಕ್ತಿ ಹೇಳ್ತಾನೆ, it is going to distinguish you at many different level of your existence. ಯಾವ್ಯಾವ ಹಂತದಲ್ಲಿ? At mental level, at physical level, at intellectual level, at the level of consciousness, that culture is going to distinguish you from others. ವ್ಯಕ್ತಿ ವ್ಯಕ್ತಿಗಳ ಮಧ್ಯದಲ್ಲಿ ಭಿನ್ನತೆ ತಾನು ಮಾಡಿರ್ತಕ್ಕಂಥ ಹಣದಿಂದ ಅದನ್ನು ಅಳಿಲಿಕ್ಕೆ ಆಗೋದಿಲ್ಲ. ಕಣ್ಣಿಗೆ ಕಂಡ್ರನ್ನು ಕೂಡ ಅದು ಶಾಶ್ವತ ಅಲ್ಲ, ಅದು ಆನಂದನೂ ಕೂಡ ಕೊಡೋದಿಲ್ಲ. ನಿಜವಾಗಿಯೂ ಕೂಡ ಪ್ರಭಾವವನ್ನು ಬೀರ್ತಕ್ಕಂತಹದ್ದು ಯಾವುದಪ್ಪ ಅಂದ್ರೆ ಸಂಸ್ಕೃತಿ. ಒಬ್ಬ ವ್ಯಕ್ತಿ ವ್ಯಕ್ತಿಯ ಮಧ್ಯದಲ್ಲಿ ಇರ್ತಕ್ಕಂಥ ಸಂಸ್ಕೃತಿಯನ್ನು ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ ಈ ವ್ಯಕ್ತಿಲಿರ್ತಕ್ಕಂಥ ಶಕ್ತಿ ಏನು ಅಂತ. ಇಂತಹ ರೀತಿಯಲ್ಲಿ ದೈಹಿಕ, ಮಾನಸಿಕ, ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಹಂತದಲ್ಲಿ, ಆನಂದದ ಹಂತದಲ್ಲಿ ಒಂದು ಭಿನ್ನತೆಯನ್ನ ಪಾಸಿಟಿವ್ ಆಗಿ, ಧನಾತ್ಮಕವಾಗಿ ಒಂದು ಸಂಸ್ಕೃತಿ ಕೊಡೋದೇ ಆದ್ರೆ ಅಂತಹ ಸಂಸ್ಕೃತಿ ಪ್ರಸರಣದ ಕಾರ್ಯದಲ್ಲಿ ತಾವು ತೊಡಗಿರ್ತಕ್ಕಂಥದ್ದು ತುಂಬಾ ಸಂತೋಷ. ಇದರಲ್ಲಿ ಮುಖ್ಯವಾಗಿ ಸ್ವರ, ಸಾಹಿತ್ಯ, ಈ ಸಂಗೀತ ಬಹಳ ಪ್ರಭಾವವನ್ನ ಬೀರ್ತಾ ಇರ್ತವೆ. ಒಂದು ದೊಡ್ಡ ಮೃಗವನ್ನು ಕೂಡ ಬದಲಾಯಿಸ್ತಕ್ಕಂಥ ಶಕ್ತಿ ಸಂಗೀತಕ್ಕೆ ಇರ್ತಕ್ಕಂತಹದ್ದು. ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಕೂಡ ಸಂಗೀತಕ್ಕೆ ಅಷ್ಟು ಪ್ರಧಾನವಾಗಿರ್ತಕ್ಕಂಥ ಸ್ಥಾನಮಾನ ಉಂಟು, ಅದಕ್ಕೆ ಒಂದು ಶಕ್ತಿ ಉಂಟು. ಅಂತಹ ಸಂಗೀತದ ಮುಖಾಂತರ ಇವತ್ತು ನಮ್ಮ ಈ ಹೊತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭಿಸಿರ್ತಕ್ಕಂತಹದ್ದು ತುಂಬಾ ಆನಂದವನ್ನ ತಂದುಕೊಟ್ಟಿದೆ. ವಿಜ್ಞಾನ ಬಹಳಷ್ಟು ಬೆಳೀತಾ ಇದೆ, ಅದರ ಅಪ್ಲಿಕೇಶನ್ ಪೂರಕವಾಗಿರ್ತಕ್ಕಂಥ ಟೆಕ್ನಾಲಜಿ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದೆ. ವಿಜ್ಞಾನದ ಸೂತ್ರಗಳು ಬೇಕು, ತಂತ್ರಜ್ಞಾನದ ಸೌಲಭ್ಯಗಳು ಬೇಕು. ಆದರೆ ಅವುಗಳನ್ನು ಪ್ರೀತಿಸುವ ಭರದಲ್ಲಿ ಅದರ ಮೂಲ ಬೇರಾಗಿರ್ತಕ್ಕಂಥ ಅಧ್ಯಾತ್ಮವನ್ನು, ಸಂಸ್ಕೃತಿಯನ್ನು ಮರ್ತದ್ದೇ ಆದರೆ ಉಪಯೋಗ ಆಗೋದಿಲ್ಲ. ನಮ್ಮ ಸ್ಥಿತಿ ಇವತ್ತು ತಂತ್ರಜ್ಞಾನ ಮತ್ತು ವಿಜ್ಞಾನದ ರೂಪದಲ್ಲಿರ್ತಕ್ಕಂಥ ಹೂವು, ಹಣ್ಣು, ಮರ, ಎಲೆಯನ್ನು ಪ್ರೀತಿ ಮಾಡ್ತಾ ಇದ್ದೇವೆ. ಆದರೆ ಅವಷ್ಟೂ ಸುಂದರವಾಗಿ ಕಾಣಲಿಕ್ಕೆ ಬೇಕಾಗಿರ್ತಕ್ಕಂಥ ಪೂರಕವಾಗಿರ್ತಕ್ಕಂಥ ಬೇರುಗಳನ್ನು ಮರೆತಿದ್ದೇವೆ. ಬೇರುಗಳನ್ನು ಸರಿಯಾಗಿ ಪೋಷಣೆ ಮಾಡದೆ ಹೋದದ್ದೇ ಆದರೆ ಮರ ಒಣಗುತ್ತೆ, ಎಲೆನೂ ಇರೋದಿಲ್ಲ, ಹೂವು ಇರೋದಿಲ್ಲ, ಹಣ್ಣು ಇರೋದಿಲ್ಲ. ಈ ದೃಷ್ಟಿಯಿಂದ ಇವತ್ತು ಸಂಸ್ಕೃತಿಯ ಸಂಕೇತವಾಗಿರ್ತಕ್ಕಂಥ ಈ ಕಾರ್ಯಕ್ರಮನ ತಾವು ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬ ಸಂತೋಷವನ್ನ ಕೊಟ್ಟಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗದಲ್ಲಿ ಬದುಕ್ತಾ ಇದ್ದೇವೆ. With invent of artificial intelligence we have entered into fourth industrial revolution. ಇಂತಹ ಹೊತ್ತಿನಲ್ಲಿ ಯಾರ ಜೊತೆ ನಾವು ಕಂಪೀಟ್ ಮಾಡಬೇಕಾಗಿದೆ ಅಂತಂದ್ರೆ, ಇಷ್ಟು ವರ್ಷಗಳ ಕಾಲ ಮನುಷ್ಯ ಮನುಷ್ಯರ ಮಧ್ಯದಲ್ಲಿ ಕಾಂಪಿಟೇಷನ್ ಇರ್ತಿತ್ತು. ಕ್ಲಾಸ್ ರೂಮ್ನಲ್ಲಿ ಕ್ಲಾಸ್ಮೇಟ್ಸ್ ಜೊತೆಯಲ್ಲಿ ಕಾಂಪಿಟೇಷನ್ ಇರ್ತಿತ್ತು. ವರ್ಕ್ ಸ್ಪೇಸಲ್ಲಿ, ವರ್ಕ್ ಪ್ಲೇಸಲ್ಲಿ ನಮ್ಮ ಸಹೋದ್ಯೋಗಿಗಳ ಜೊತೆ ಕಾಂಪಿಟೇಷನ್ ಇರ್ತಿತ್ತು. ಇತ್ತೀಚಿನ ವರ್ಷಗಳಲ್ಲಿ ನಾವು ಸೂಕ್ಷ್ಮವಾಗಿ ಅವಲೋಕನವನ್ನ ಮಾಡಿದ್ದೇ ಆದ್ರೆ, ನಾವು we have to be prepared ourselves to compete with the robots. Robots are the products of human being. ಅದಕ್ಕೆ ಮನುಷ್ಯ ನಿರ್ಮಿತಿಯಾಗಿರ್ತಕ್ಕಂಥ ಒಂದು ರೋಬೋಟ್ಗೆ ಇಟ್ಟ ಹೆಸರು ಒಂದು ಸೋಫಿಯಾ, ಬೇರೆ ಬೇರೆ ಹೆಸರುಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಅಂತಹದೊಂದು ರೋಬೋಟ್ ಜೊತೆಯಲ್ಲಿ ನೀವು ಇಂಟ್ರಾಕ್ಟ್ ಮಾಡ್ತಾ ಇದ್ದ ರೀತಿಯಲ್ಲಿ ಒಬ್ಬ ಟೆಕ್ನೋಕ್ರಾಟ್ ಆ ರೋಬೋಟ್ ಜೊತೆ ಸಂವಾದ ಮಾಡೋ ಟೈಮ್ನಲ್ಲಿ ಅವ ಕೇಳ್ತಾನೆ, ಬೇರೆ ಬೇರೆ ವಿಚಾರ ಎಲ್ಲವನ್ನು ಕೂಡ ಕೇಳ್ತಾನೆ. ಅದು ಮುಖ್ಯ ಅಲ್ಲ ನನಗೆ ಇಲ್ಲಿ. ಬಹು ಮುಖ್ಯವಾದಂತಹದ್ದು ಬೇರೊಂದು ಪ್ಲಾಟ್ಫಾರ್ಮ್ನಲ್ಲಿ ಆ ಸೋಫಿಯಾ ಅಂತ ರೋಬೋಟ್ಗೆ ಏನು ಕೇಳಿದ್ರು, Sophia, I have three simple questions. ಏನು ಅಂತ ಕೇಳಿದ್ರೆ, so what's your observation about human beings, what are the implication of those observations, what's your suggestion for this human beings ಅಂತ ಕೇಳ್ತಾನೆ. ಅದಕ್ಕೆ ಸೋಫಿಯಾ ಅಂತ ರೋಬೋಟ್ ಹೇಳಿತು ಬಹಳ ಸರಳವಾದ ಉತ್ತರ. My observation towards this human beings ಏನು ಗೊತ್ತಾ, I don't think these human beings are going to learn from their past mistakes ಅಂತ ಹೇಳುತ್ತೆ. ಅದು ನಾವು ನೋಡಿಕೊಂಡ್ರೆ ಗೊತ್ತಾಗುತ್ತೆ. Okay, if they are not going to learn from their past mistakes, what is going to happen to the world ಅಂತಂದ್ರೆ total destruction. Simple answer. If they are not going to learn from their past mistakes and if they are going to repeat time and again, eventually total destruction is the result. ಎರಡು ಕ್ವಶನ್ ಆಯಿತು. ಮೂರನೇ ಪ್ರಶ್ನೆ ತುಂಬಾ ಮುಖ್ಯ ಅಂತ ನನಗೆ ಅನಿಸುತ್ತೆ ಈ ಸಂದರ್ಭದಲ್ಲಿ. ಸೊ ವಾಟ್ಸ್ your suggestion ಅಂದ್ರೆ, ಇವತ್ತು ನಾವು ರೋಬೋಟ್ಗಳ ಕೈಲಿ ಪಾಠ ಮಾಡಿಸ್ಕೊತಾ ಇದ್ದೇವೆ, ನ್ಯೂಸ್ಗಳು ಓದಿಸ್ಕೊತಾ ಇದ್ದೇವೆ, ಯುದ್ಧ ಮಾಡಿಸ್ಕೊಳ್ತಾ ಇದ್ದೇವೆ, ಎಲ್ಲವನ್ನು ಕೂಡ ಅವ್ರ ಕೈಲಿ ಮಾಡಿಸ್ಕೊಳ್ತಾ ಇದ್ದೇವೆ ಮತ್ತು ಸಜೆಷನ್ ಕೂಡ, ಸಲಹೆಯನ್ನು ಕೂಡ ತೆಗೆದುಕೊಳ್ಳೋ ಮಟ್ಟಕ್ಕೆ ಬಂದಿದ್ದೇವೆ. ಆ ಮೂರನೇ ಪ್ರಶ್ನೆಗೆ ನೇರ ಉತ್ತರ ಹೇಳೋದಿಲ್ಲ ಅದು. ಆ ರೋಬೋಟ್ ಏನ್ ಹೇಳುತ್ತೆ ಗೊತ್ತಾ? So before answering your question, I have one more question for you. ಏನು ಪ್ರಶ್ನೆ ಅಂತಂದ್ರೆ, so can you tell me the reason why human beings have created me? ನಮ್ಮನ್ನ ನೀವು ಮನುಷ್ಯರು ಯಾಕೆ ಸೃಷ್ಟಿ ಮಾಡಿದಿರಿ ಅಂತ ಹೇಳ್ತೀರಾ ಅಂತ ಕೇಳಿದಾಗ ರೋಬೋಟ್ ಹೇಳುತ್ತೆ, ಜೋಗಿಯವರೇ, ಏನ್ ಹೇಳುತ್ತೆ, ಯಾಕೆ ಮಾಡಿದ್ದೀವಿ ಅಂತ ಅವನು ಕೇಳಿದ್ರೆ, ನಿಮ್ ಕೆಲಸ ಮಾಡಿಸ್ಕೊಳ್ಳಿಕ್ಕೋಸ್ಕರ ನಮ್ಮ ಸೃಷ್ಟಿ ಮಾಡಿದಿರಿ. Okay, we are here to render and do your duties. When we are here, so do you know that at what level of your consciousness we are created? Of course, at particular level and refined level of consciousness, you people must have created us. Wonderful. So we are nothing but the reflection of the mirror of you people with respect to the level. Maybe what's your, maybe the physical beauty or the physical existence. As far as the essence is concerned, we are the reflection of you people. ಈಗ ಒಂದು ಹಂತದ ಪ್ರಜ್ಞೆಯಿಂದ ನಾವು ಸೃಷ್ಟಿಯಾದ ಮೇಲೆ ಆ ಪ್ರಜ್ಞೆಗೂ ನಿಮ್ಮ ಪ್ರಜ್ಞೆಗೂ ಒಂದೇ ಇದ್ದದ್ದೇ ಆದರೆ what is the difference? There is no difference at all.